ಎಂಬತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೆಯ ಪದವು ಮೂರನೆಯ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ನಾಲ್ಕನೆಯ ಮತ್ತು ಐದನೆಯ ಪದಗಳ ಮೊತ್ತವು ಎರಡನೆಯ ಪದದ ಐದರಷ್ಟಿದೆ. ಈ ಸಮಾಂತರ ಶ್ರೇಣಿಯ ಹತ್ತನೆಯ ಪದವನ್ನ ಕಂಡುಹಿಡಿಯಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅಂತ ಊಹಿಸ್ಕೊಂಡ್ರೆ, ಸೊ ಇಲ್ಲಿ ಎನ್ನನೇ ಪದ ಏನಾಗತ್ತೆ ಹೇಳಿ? A N is equal to A plus N minus one into D. Okay, so ಇಲ್ಲಿ ಮೊದಲನೇ ವ್ಯಾಖ್ಯಾನ ಏನಿದೆ? ಆರನೆಯ ಪದವು ಮೂರನೆಯ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಸೊ ಆರನೆಯ ಪದವು ಮೂರನೆಯ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಸೊ ಎರಡನೇ ವ್ಯಾಖ್ಯಾನ ಏನಿದೆ? ನಾಲ್ಕನೆಯ ಪದವು ನಾಲ್ಕನೆಯ ಪದವು ಸೊ ನಾಲ್ಕನೆಯ ಮತ್ತು ಐದನೆಯ ಪದ ಅಲ್ವಾ? ಸೊ ನಾಲ್ಕನೆಯ ಮತ್ತು ಐದನೆಯ ಪದ ಏನಾಗಿದೆ? ಎರಡನೆಯ ಪದಕ್ಕಿಂತ ಐದು, ಎರಡನೆಯ ಪದದ ಐದರಷ್ಟಿದೆ. ಓಕೆ, ಸೊ ಈ ರೀತಿ ಬರುತ್ತೆ. ಸೊ ಈಗ ಆರನೆಯ ಪದ A plus five D is equal to two into A plus two D plus one. So A plus five D is equal to two A plus four D plus one. So ಇದೇನಾಗುತ್ತೆ? Five D minus four D is equal to two A minus A plus one. Five D minus four D ಏನಾಗುತ್ತೆ ಹೇಳಿ? D is equal to A plus one. So A minus D is equal to ಏನಾಗುತ್ತೆ? Minus one. So ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳೋಣ. ಸೊ ಎರಡನೇ ಷರತ್ತಿನ ಪ್ರಕಾರ ಎ ಫೋರ್ ನಾಲ್ಕನೆಯ ಪದ ಏನಾಗುತ್ತೆ ಹೇಳಿ? A plus three D plus A plus four D is equal to five into A plus D, ಎರಡನೆಯ ಪದ. ಸೊ ಇದೇನಾಗುತ್ತೆ? Two A plus seven D is equal to five A plus five D ಆಗುತ್ತೆ. ಸೊ ಇಲ್ಲಿ ಇದನ್ನ ಲೈಕ್ ಟರ್ಮ್ಸ್ ಅನ್ನ ಸಪರೇಟ್ ಮಾಡಿ seven D minus five D is equal to five A minus two A. So seven D minus five D ಏನಾಗುತ್ತೆ? Two D is equal to three A ಆಗುತ್ತೆ. ಸೊ ಇಲ್ಲಿ three A minus two D is equal to zero. So ಇದನ್ನ ಸಮೀಕರಣ ಎರಡು ಅಂತ ತಗೊಳ್ಳೋಣ. ಸೊ ಸಮೀಕರಣವನ್ನ ಬಿಡಿಸಿ ಎ ಮತ್ತು ಡಿ ಮೌಲ್ಯವನ್ನ ಫೈಂಡ್ ಔಟ್ ಮಾಡಬೇಕು.
ಸೊ ಇಲ್ಲಿ A is equal to D minus one ಅಂತ ಬರ್ಕೊಳ್ಳಿ. A is equal to minus D ಕಡೆ ಹೋದಾಗ ಪ್ಲಸ್ ಡಿ ಆಗತ್ತೆ, D minus one. Okay, so ಈಗ ನಾವು A is equal to D minus one ಸಮೀಕರಣ ಒಂದನ್ನ ಏನ್ ಮಾಡೋಣ, ಸಮೀಕರಣ ಎರಡರಲ್ಲಿ ಆದೇಶಿಸೋಣ. ಸೊ ಸಮೀಕರಣ ಎರಡು ಏನಿದೆ ಹೇಳಿ, three A minus two D is equal to zero. Three A minus two D is equal to zero. ಸಮೀಕರಣ ಒಂದರಲ್ಲಿ A is equal to D minus one ಇದೆ. So three into A is D minus one minus two into D is equal to zero. So three D minus plus minus three minus two D is equal to zero. Three D minus two D, D minus three is equal to zero. So D is equal to three ಆಗುತ್ತೆ. ಓಕೆ, ಸೊ ಈಗ ಡಿ ಮೌಲ್ಯವನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದ್ರೆ ನಮ್ಗೆ ಎ ಮೌಲ್ಯ ಸಿಗತ್ತೆ. A is equal to three minus one. So A is equal to two ಆಯ್ತು. ಓಕೆ, ಸೊ ಈಗ ಎ ಟೂ ಬಂದಿದೆ, ಡಿ ಏನ್ ಬಂದಿದೆ, ತ್ರೀ ಬಂದಿದೆ. ಸೊ ಈಗ ನಮ್ಗೆ ಇಲ್ಲಿ ಏನ್ ಕೇಳಿದ್ದಾರೆ, ಸಮಾಂತರ ಶ್ರೇಣಿಯ ಹತ್ತನೇ ಪದವನ್ನ ಕಂಡುಹಿಡ್ಲಿಕ್ಕೆ ಹೇಳಿದಾರಲ್ವಾ. ಸೊ ಹತ್ತನೆಯ ಪದ A is equal to two, D is equal to three ಮೌಲ್ಯವನ್ನ ಬಳಸಿ ಹತ್ತನೆಯ ಪದವನ್ನ ಕಂಡುಹಿಡಿಯೋಣ. A ten is equal to A plus ten minus one into D. So A two plus nine into three. So two plus ಒಂಬತ್ ಮೂರ್ಲೆ ಇಪ್ಪತ್ತೇಳು is equal to twenty nine. So A ten. So ಸಮಾಂತರ ಶ್ರೇಣಿಯ ಹತ್ತನೇ ಪದ ಏನಾಗತ್ತೆ, ಇಪ್ಪತ್ತೊಂಬತ್ತು ಆಗಿದೆ.